ಅಣ್ಣಾರ, ನಿಮ್ದ ದಿನಶೈಲಿ ಒಂದ್ ಸ್ವಲ್ಪ ಹೇಳ್ತೀರೇನ್ರಿ?
ಬರೋ ಸಕರ ಬರ್ರಿ, ನಗರಕ್ಕೆ ಬರ್ರಿ, ಬಿದ್ದಿರ್ತಾಳೆ.
ಹೆಂಗೈತಿ?
ನೋಡ್ರಿ, ನನ್ನ ಹೆಸರು ಹನುಮಂತ ಪೂಜಾರಿ ಅಂತೇಳಿ. ಒಳಗೆ ಬಾ ಬಾರೋ ಬಾ, ಕದ ಮುಚ್ತೀನಿ, ಯಾಕಂದ್ರೆ ಮರಿ ಮತ್ತೆ ಹೊರಗೆ ಬಂದ್ಬಿಡ್ತಾವೆ. ನಮ್ಮ ಹುಡುಗ ಬಂದು ಇವತ್ತ ನೀವು ವಿಡಿಯೋ ಮಾಡ್ತೀನಿ ಅಣ್ಣ ಅಂತಂದ, ಹಾಗಾಗಿ ಆತ್ ಮಾಡಂತ ಹೇಳಿನಿ.
ಇವಕ್ ಮರಿಗಳ ಫುಡ್ಡಿಂದೆಲ್ಲ ಹೆಂಗಣ್ಣ?
ಬರ್ರಿ ಹೇಳ್ತೀನಿ ಬರ್ರಿ, ಎಲ್ಲ ಸ್ವಲ್ಪ ಹೊಟ್ಟು ಕಡ್ಕೊಂಡ್ಬಿಡ್ತೀನಿ, ಹೊಟ್ಟು ಕಡ್ಕೊಂಡು ಫುಲ್ ವಿವರಣೆ ಕೊಡ್ತೀನಿ ಆಯ್ತಾ. ಇದು ಶೇಂಗಾ ಹೊಟ್ಟು, ಶೇಂಗಾ ಹೊಟ್ಟು ಐತಿ.
ಹಾಂ
ಆಮೇಲೆ ಸ್ವಲ್ಪ ಸೈಲೇಜ್ನು ಹಾಕಾಕತ್ತೀವಿ. ಎಲ್ಲರೂ ಡೆವಲಪ್ಮೆಂಟ್ ಆಗಿಲ್ಲ, ನಾವು ಡೆವಲಪ್ಮೆಂಟ್ ಆಗಿಲ್ಲ ಅಂತೇಳಿ ಸೈಲೇಜ್ನ ಹಾಕಾಕತ್ತೀವಿ. ಫಸ್ಟ್ ಎದ್ದ ತಕ್ಷಣ ಏನು ಹಾಕ್ತೀವಪ್ಪ ಅಂದ್ರೆ ಇವಕ್ಕೆ ಲಿವರ್ ಟಾನಿಕ್ ಹಾಕ್ತೀವಿ ನಾವು. ತೋರಿಸ್ತೀನಿ ಲಿವರ್ ಟಾನಿಕ್ ಯಾವ್ದು ಅಂತೇಳಿ. ಲಿವರ್ ಟಾನಿಕ್ ಮ್ಯಾಗ ಐತೆ, ಆ ಬ್ರುಟನ್ ಲಿವರ್ ಟಾನಿಕ್, ಕ್ಯಾಲ್ಸಿಯಂ ಟಾನಿಕ್ ಇದೆ, ಓಸ್ಟೋವೇಟ್. ಇದಾದ ಮ್ಯಾಗ ನಮ್ಮದು ಇದೊಂದು ಫೀಡ್ ಇದೆ. ಏನು ಫೀಡಪ್ಪ ಅಂತಂದ್ರೆ ಕಾಳುಗಳನ್ನು ಮಿಕ್ಸ್ ಮಾಡಿ ಕ್ಯಾಸಿ ಸ್ವಲ್ಪ ಅರ್ಶಿನ ಪುಡಿ, ಸ್ವಲ್ಪ ಉಪ್ಪು ಹಾಕಿ ನಾವು ಮರಿಗಳು ತಿನ್ನೋ ಥರ ಒಂದು ರುಚಿ ಬರ್ಬೇಕು ಇದಕ್ಕೆ ಮರಿಗೆ, ಆ ರೀತಿಯಾಗಿ ಇದ್ರಲ್ಲಿ ಹಾಕ್ತೀವಿ.
ಹಾಂ ಹಾಂ
ಆಮೇಲೆ ಸ್ವಲ್ಪ ಮರಿಗೆ ಡೈಜೆಷನ್ ಆಗುವಂಥದ್ದನ್ನು ಸ್ವಲ್ಪ ಇದಕ್ಕೆ ಮಿಕ್ಸ್ ಮಾಡ್ತೀವಿ ಪೌಡ್ರ್. ಇಷ್ಟು ಮಿಕ್ಸ್ ಮಾಡ್ಕೇಸಿ ಇದನ್ನು ರೆಡಿ ಮಾಡ್ಕೊಂಡ್ಬರ್ತೀವಿ. ಮೊದಲು ಇದಕ್ಕೆ ಬುನಾದಿ ನಮ್ಮ ದೋಸ್ತ ಆಗಿಂದ ಇವಾಗ ನಾವು ಇಲ್ಲಿ ಬಾಗಲಕೋಟೆ ಡಿಸ್ಟಿಕ್ ಒಳಗೆ ಯಾರೆಲ್ಲ ಫಾರ್ಮರ್ಸ್ ಅದಾರ ಅವ್ರಿಗೆಲ್ಲ ಕೊಡಾಕತ್ತೀವಿ ನಾವು. ಒಳ್ಳೆ ರಿಸಲ್ಟ್ ಐತಿ. ಫಸ್ಟು ನಾನು ನಂಬಿರಲಿಲ್ಲ ನಮ್ಮ ದೋಸ್ತಂದ, ನಾನು ಅದೇನು ಬರ್ತ ಬಿಡ ಅಂತ ಅನ್ಕೊಂಡಿದ್ದೆ. ನೀವು ನೋಡ್ರಿಲ್ಲ ಹಳೆ ಮರಿ ಇದ್ದಲ್ಲ ನಾನು, ಆರಾಮಿರ್ಲಿಲ್ಲ ಮರಿ ಅವು.
ಹ್ಞೂ ಹ್ಞೂ
ಅವೇನು ಆರಾಮಿರ್ಲಿಲ್ಲಲ್ಲ ಮರಿ, ಆ ಮರಿ ಹಾಕಿದ್ ನಾನು ಇದನ್ನು ಬರೋಬ್ಬರಿ.
ಹಾಂ ಹಾಂ
ಫಸ್ಟು ನಾನು ಏನು ಮಾಡ್ತಿದ್ದೆ, ಸ್ವಲ್ಪ ಗೋಧಿ ಸಜ್ಜಿ ಗುಗ್ರಿ ಹಾಕ್ತಿದ್ದೆ. ನನಗೆ ಅಷ್ಟು ಕಂಫರ್ಟೇಬಲ್ ಅನಿಸ್ಲಿಲ್ಲ, ಚೆನ್ನಾಗಿ ಗ್ರೋತ್ ಬರಲಿಲ್ಲ.
ಹಾಂ ಹಾಂ
ಅದಾದ ಮ್ಯಾಗ ನಮ್ಮ ಹುಡುಗಿಗೆ ಹೇಳಿದ್ ನಾನು ಹಿಂಗೆ ಅಂತೇಳಿ. ಆಮೇಲೆ ಅವು ಹೇಳಿದ, ಅಣ್ಣ ಅದನ್ನು ಬಿಡೋಣ, ಡೈರೆಕ್ಟ್ ಇದನ್ನು ಹಾಕಂದ.
ಹ್ಞೂ
ನಾನು ಇದನ್ನೇ ಡೈರೆಕ್ಟಾಗಿ ಯೂಸ್ ಮಾಡಿದ್ದೆ ದೋಸ್ತರ. ಆಮೇಲೆ ನನಗೆ ಪಕ್ಕ 15 ದಿನ 20 ದಿನದಾಗ ಮರಿ ಫುಲ್ಲು ಚೇಂಜ್ ಆಯಿತು. ಫಸ್ಟ್ ನೋಡ್ಬೋದು ಈ ಒಂದು ನನಗೆ ಯಾವ ರೀತಿ ಆಗೈತಂದ್ರೆ, ಫಸ್ಟ್ ಮರಿ ತೊಗೊಂಬಂದು ಶೆಡ್ಡಿಗೆ ಸೆಟ್ ಆಗ್ಬೇಕಂದ್ರೆ ನಾನು 15 ದಿನ ಬೇಕಾಗತ್ತೆ. 15 ದಿನ ಬೇಕಾಗತ್ತೆ. ಅವಾಗ ಏನಾಗತ್ತಪ್ಪ ಅಂದ್ರೆ ಮರಿ ಸ್ವಲ್ಪ ಸ್ಲೋ ಬರ್ತವೆ ಗ್ರೋತ್. 2 kg 3 kg ಈ ರೀತಿ ಬರುವಂಥದ್ದು. ಆಮೇಲೆ ಎರಡನೇ ತಿಂಗಳಿಗೆ ಏನೈತಲ್ಲ 4 kg 6 kg ತನಕ ಬರ್ತದೆ. ಆಮೇಲೆ ಮೂರನೇ ತಿಂಗಳು ಏನೈತೆ ನೋಡ್ರಿ 7 kg ತನಕನೂ ಬರ್ತತೆ. ಆಮೇಲೆ ಈ ರೀತಿಯಾಗಿ ಇದೊಂದು ಗ್ರೋತ್ ಬರೋದು ಒಳಗೆ ಬರ್ರಿ.
ಹಾಂ
ಹಾಗಾಗಿ ನನಗೆ ಈ ಒಂದು ಮಿಕ್ಸ್ ಕಾಳಿನೊಳಗೆ ಭಾಳ ನನಗೆ ರಿಸಲ್ಟ್ ಅನಿಸ್ತ. ಹಾಗಾಗಿ ನಾನು ಇದನ್ನ ಈಗ ಯೂಸ್ ಮಾಡತ್ತೇನೆ. ಈ ರೀತಿಯಾಗಿ ಒಟ್ಟು ಬರ್ತದ್ರಿ. 4ನೇ ತಿಂಗಳ ಏನ್ರ ನೀವು ಸಾಕ್ತೀನಿ ಅಂದ್ರೆ ಟಾಪ್ ಗ್ರೋತ್ ಬರ್ತದೆ. ನಿನ್ನೆ ನಮ್ಮ ಏನ್ರಿ ಯಾವ್ದು ನಮ್ಮ ಆ ಕಡೆ ಭಾಗದಾಗ, ರಾಯಬಾಗ್ ಭಾಗದಾಗ ನಮ್ಮ ದೋಸ್ತ 6,500 ರೂಪಾಯಿಗೆ ಮರಿ ತೊಗೊಂಬಂದಿದ್ದ. ತೊಗೋಬೇಕಾದ್ರೆ ಒಳ್ಳೆ ಸೆಲೆಕ್ಷನ್ ಮರಿ ತೊಗೊಂಬಂದಿದ್ದ. 4 ತಿಂಗಳು ಸಾಕ್ಯಾನ ಟೋಟಲ್ ಆಗಿ. 4 ತಿಂಗಳು ಸಾಕಿದ ಮರಿನ ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, 18,000 ರೂಪಾಯಿಗೆ ಸೇಲ್ ಮಾಡ್ಯಾನ. 18,000 ಮಿಕ್ಕಿದ್ದು 4,000 ಖರ್ಚು ಹೋದ್ರು 8,000 ರೂಪಾಯಿ ಉಳಿತು. ಒಳ್ಳೆ ಟಾಪ್ ಇದ್ದು ಅಂತ ಮರಿ. ಆ ರೀತಿಯಾಗಿ ಏನಿಲ್ಲ. ನಮ್ದು ಇದು ಮೇನ್ ಪಾಯಿಂಟ್ ಬಂದ ಮಿಕ್ಸಿಂಗ್ ಕಾಳಿಂಗ್ ಕಾಳ ಫುಡ್ ಇದ ಇದ್ರೊಳಗಿರೋದು. ಇದನ್ನ ನಂಬಿಕಾಸಿ ನಾನು ಈ ಸಲ ಜಾಸ್ತಿ ರೇಟಿನ ಮರಿ ತೊಗೊಂಬಂದಿನಿ. ನೀವು ನೋಡ್ಬೋದು, ಅಕಸ್ಮಾತಾಗಿ ನನ್ನ ಹಳೆ ವಿಡಿಯೋ ಏನಾರು ನೀವು ನೋಡಿದ್ರಪ್ಪ ಅಂತಂದ್ರೆ KANNADA NUDI YouTube channel ಒಳಗೆ ನಾನು ಈ ರೀತಿಯಾದ ಮರಿಗಳನ್ನ ಒಮ್ಮೆ ತೊಗೊಂಬಂದಿಲ್ಲ. ಸೆಲೆಕ್ಷನ್ ಮರಿ ನಾನು ಒಟ್ಟ ತೊಗೊಂಬಂದಿಲ್ಲ. ನಾವು ತರುವ ಮರಿ ಯಾವ ರೀತಿ ಇತ್ತಪ್ಪ ಅಂದ್ರೆ 6,000, 5,800, 6,500ದಾಗ ಹರಿಗೆಟ್ಟು ಮರಿ ಅಂದ್ರ ಮೇಯ್ಸಿ ಮೇಯ್ಸಕ್ ಆಗದೆ ಇರುವಂತ ಮರಿಗಳನ್ನ ನಾವು ತೊಗೊಂಬಂದ್ ಕಾಸಿ ಸಾಕ್ತಿದ್ವಿ. ಅದ್ರಾಗೂ ಭಾಳ ಹೈರಾಣ ಆಕೈತೆ. ಬಟ್ ಇವಾಗ ಏನಿಲ್ಲ, ಒಳ್ಳೆ ಸೆಲೆಕ್ಷನ್ ಮರಿ ತೊಗೊಂಬಂದ್ ಕಾಸಿ ನಾ ಕರೆಕ್ಟ್ ಆದ ಒಂದು ಫುಡ್ ಅನ್ನ ಮರಿಗಳಿಗೆ ಹಾಕ್ಬಿಟ್ರೆ ಸಾಕು, ಚೆನ್ನಾಗಿ ಬರ್ತೈತಿ. ಕೆಲವೊಬ್ರು ಏನ್ ಮಾಡ್ತಾರಪ್ಪ ಅಂತಂದ್ರ ಬೇರೆ ತರದ ಫುಡ್ ಹಾಕ್ತಾರ. ಅಂದ್ರ ನೀವು ಅರ್ಥ ಮಾಡ್ಕೋಬಹುದು, ಕೋಳಿ ಫುಡ್ ಹಾಕ್ತಾರ. ಕೋಳಿ ಫುಡ್ಡಿನಿಂದ ಏನಾಗುತ್ತೆ ಅಂದ್ರೆ ಮರಿಗಳು 2.5 ತಿಂಗಳೊಳಗೆ ಮರಿ ಮಾರಾಟ ಆಗ್ಬೇಕು. 3 ತಿಂಗಳ ಮ್ಯಾಗ ಮರಿ ಏನಾರ ಜೀವಂತವಾಗಿ ಇತ್ತಪ್ಪ ಅಂತಂದ್ರ ಹಾರ್ಟ್ ಅಟ್ಯಾಕ್ ಆಗ್ತತಿ. ಇದು ಪಕ್ಕ ಎಲ್ಲರಿಗೂ ಗೊತ್ತಿರುವಂತ ವಿಷಯ ಇದು. ಯಾಕಪ್ಪ ಅಂದ್ರೆ ಮರಿಗಳಿಗೆ ಹೊಟ್ಟಿ ಒಳಗ ಏನದು ಇದು ಜಾಸ್ತಿ ಆಗತ್ರಿ, ಅದು ಕೊಲೆಸ್ಟ್ರಾಲ್ ಜಾಸ್ತಿ ಆಗಿ ಮರಿಗೆ ಹಾರ್ಟ್ ಅಟ್ಯಾಕ್ ಆಗೋ ಸಾಧ್ಯತೆಗಳು ಭಾಳ ಇರ್ತವೆ. ಹಂಗಾಗಿ ಬಟ್ ನಮ್ಮ ಒಂದು ಐತಲ್ಲ ಇದು ಆ ರೀತಿಯಾದ ಒಂದು ಇಲ್ಲ ಇದ್ರೊಳಗ. ನೀವು 4 ತಿಂಗಳು ಸಾಕ್ರಿ, 5 ತಿಂಗಳು ಸಾಕ್ರಿ, ಏನೂ ತೊಂದರೆ ಇಲ್ಲ. ಹಂಗಾಗಿ ಯಾಕಪ್ಪ ಅಂದ್ರೆ ಇದು ನಾರ್ಮಲ್ ಕಾಳಿನ ಒಂದು ಫುಡ್ ಆಗೈತೆ. ಈ ರೀತಿಯಾಗಿ ನಮ್ಮ ಒಂದು ದಿನಚರಿ ನಡಿತೈತೆ ನೋಡ್ರಿ ಇಷ್ಟ.
ಅಣ್ಣ, ಕರಿ ಮರಿ ಯಾವತ್ತಂದ್ರಿ?
ಇವು ಮರಿದ್ ನೋಡ್ರಿ, ಈ ಮರಿದ ತೊಗೊಂಬಂದು ನಾನು ಆಲ್ಮೋಸ್ಟ್ 2 ವಾರ ಆತ್ರಿ. 2 ವಾರಾಗ ಒಂದಿಷ್ಟು ಮರಿಗಳನ್ನ ಇದ್ರಾಗ ಮಾರಾಟ ಮಾಡೀನಿ ನಾನು. ಒಂದಿಷ್ಟು ಮರಿಗಳು ಅದಾವು. ಇವನು ಇಲ್ಲೇ ಬಂದು ತೊಗೊಂಡೋಕಾರ ಮರಿನ. ಮತ್ತ ನಿಮಗ ನಾನು ಒಂದ್ ತಿಂಗಳಾತ ಮ್ಯಾಗಲ್ ಮರಿ ಅದಾವ ಮ್ಯಾಗ ಒಂದಿಷ್ಟು.
ಉಳ್ದಿದ್ದಣ್ಣ ತಗೋ, ಬ್ಯಾಡದ ಮರಿನ ಏನು ಮಾಡ್ತೀರಾ?
ಇವು ಏನು ಬ್ಯಾಡಾದ ಮರಿ ನಮಗ್ ಬರೀ ಕಟಗರಿಗೆ ಮಾರ್ತಾವ್ರಿ. ಒಂದ್ ತಿಂಗಳು ಬ್ಯಾಡ, 2 ತಿಂಗಳು ಸಾಕ್ಬಿಟ್ರ ನಾವು ಕೊಟ್ಟಿದ್ದು ಆಲ್ಮೋಸ್ಟ್ ಏನ್ ರೊಕ್ಕ ಇರ್ತೈತಿ ಫೀಡಿಂದೆಲ್ಲ ತೆಗ್ದ ಒಂದ್ ತಿಂಗಳಿಗೆ ನನಗೆ ಆರಾಮ್ಸಿ 1,000 ರೂಪಾಯಿ ಉಳ್ದ ಉಳಿತೈತಿ ಈ ಕರೆ ಮರಿ ಒಳಗು. ಇದು ಲಾಸ್ ಇಲ್ಲ, ಇದು ಚೆನ್ನಾಗಿ ಗ್ರೋತ್ ಬರ್ತೈತೆ. ನಿಮಗ ನಾನು ಬಿಳೆ ಮರಿನ ತೋರಿಸಿದ್ದೆ ನಾನು ತರಬೇಕಾದ್ರೆ ಹೆಂಗಿದ್ದು. ಈಗ ಒಂದ್ ತಿಂಗಳ ಹತ್ತತ್ರ 7 ದಿನ 8 ದಿನ ಆಯ್ತು. ಈಗ ನಮ್ಗೆ ಮರಿ ತೋರಿಸ್ತೀನಿ ಬರ್ರಿ. ಇದು ಸ್ವಲ್ಪ ಟೈರ್ ಇಟ್ಟಿನಿ ನಾನು, ಯಾಕಪ್ಪ ಅಂದ್ರೆ ನಮ್ದು ಇದು ಸರಿ ಇಲ್ಲ, ಏನದ ವಾಸ್ತವ ಸರಿ ಇಲ್ಲದ ಕಾರಣದಿಂದಾಗಿ ಇದನ್ನ ಇಟ್ಟಿನಿ ನಾನು. ಇದನ್ನ ಯಾಕೆ ಇಟ್ಟಿನಿ ಅಂತಂದ್ರ ಮರಿಗಳು ಏನದ ಕರೆ ಮರಿ ಅದಲ್ಲ, ಮ್ಯಾಗ ಹತ್ತಾವು. ಮ್ಯಾಗ ಹತ್ತಿದಪ್ಪ ಅಂದ್ರ ಮರಿ ದೊಡ್ಡ ಮರಿಗೆ ನಾವು ಫೀಡ್ ಜಾಸ್ತಿ ಹಾಕಿರ್ತೀವಿ. ಅದನ್ನೇನ್ರ ಅದು ತಿನ್ನಕತ್ತಂದ್ರ ಮರಿಗಳಿಗೆ ಡೈಜೆಷನ್ ಪ್ರಾಬ್ಲಮ್ ಆಗಿ ಡಿಸೆಂಟ್ರಿ ಸ್ಟಾರ್ಟ್ ಆಗತ್ತೆ.
ಹ್ಞೂ
ಹಂಗಾಗಿ ಇದನ್ನ ಇಟ್ಟಿವಿ.
ಹಾಂ ಹಾಂ.
ಇದನ್ನ ನಾವು ಹೋಗುವಂತ ಪದ್ಧತಿ ಹಿಂಗೆ ಐತೆ ನೋಡ್ರಿ, ಹಿಂಗೆ ಜಿಗಿತ ಹಿಂಗೆ ಹೋಗ್ತೀವಿ ಮ್ಯಾಗ. ನೀವು ಹಂಗೆ ಜಿಗಿದ್ ಬರ್ರಿ ಹಗರ್. ಇಲ್ಲೇನದಲ್ರಿ ಇವು ಒಂದು 20 ಮರಿ, ಅವಾಗ ತಂದಿರೋ ಮರಿನೇ ಇವು. ಈ ರೀತಿಯಾಗಿ ಇದೊಂದು 20 ಮರಿ, ನಾನೊಂದು 50 ಮರಿನ ತೋರ್ಸಿನ ಬರ್ರಿ.
ಇದು ಯಾವ ಟಾನಿಕ್ ಅಣ್ಣ?
ಇದು ಐತ್ರಿ, ಇದು ಹಂಗ ಸುಮ್ಮ ಹಾಕಿರ್ತೀವಿ ಅವನ್ನ. ಅಂದ್ರೆ ಚೀಪ್ ಆ್ಯಂಡ್ ಬೆಸ್ಟ್, ಅದು ಸಜೆಸ್ಟ್ ಮಾಡಂಗಿಲ್ಲ ನಾನು. ನಿಮ್ಮ ವಿಚಾರ ಬೇಕಾದ್ರೆ ಹಾಕೋಬೋದು. ಪ್ರೋ ಬೂಸ್ಟ್ ಅಂತೇಳಿ ನಾವು ಜಾಸ್ತಿ ಯೂಸ್ ಮಾಡಲ್ಲ, ಅದನ್ನ ಹಾಕೋಬೋದು. ಆಮ್ಯಾಗ ಮರಿ ನೋಡ್ರಿ, ಇವು ಮರಿಗಳು ಒಂದ್ ತಿಂಗಳ ಆಯ್ತು ನೋಡ್ರಿ, ಒಂದ್ ತಿಂಗಳ ಮ್ಯಾಗ ಆತ. ಆಲ್ಮೋಸ್ಟ್ ಒಂದ್ ಮರಿಗಳು 1000 ರೂಪಾಯಿ ಖರ್ಚು ಮಾಡ್ತೀವಿ ಒಂದ್ ಮರಿ ನಾವು. ಆಲ್ಮೋಸ್ಟ್ ಈ ಮರಿಗಳನ್ನ ಒಂದು 3 ತಿಂಗಳು ನಾವು ಹಿಂಗೆ ಹಿಡ್ಕೊಂಡಪ್ಪ ಅಂತಂದ್ರೆ ನಮ್ಗೊಂದು ಒಳ್ಳೆ ಆದಾಯ ಅಂತ ಹೇಳ್ಬೋದು ನೋಡ್ರಿ ಈ ಮರಿಗಳಿಗೆ. ಈ ಕಡೆ ನೋಡ್ರಿ, ಈ ಕಡೆ ಒಂದಿಷ್ಟು ಮರಿಗಳು ಮಿಕ್ಸ್ ಕೊಟ್ಬಿಡ್ತಾರ ಅವ್ರ. ಈ ಕಡೆ ಒಂದಿಷ್ಟು ಮರಿಗಳದಾವು. ಆಮೇಲೆ ಈಗ ಇವಕ್ ಮರಿಗಳಿಗೆ ಏನೇನು ಫೀಡಿಂಗ್ ಆಗೈತಂದ್ರ, ಮುಂಜಾನೆ ಎದ್ದ ತಕ್ಷಣ ಲಿವರ್ ಟಾನಿಕ್ ಇಲ್ಲೈತ್ ನೋಡ್ರಿ, ಬೂಟನ್ ಲಿವರ್ ಟಾನಿಕ್. ಇದಾದ ಮ್ಯಾಗ ಮರಿಗಳಿಗೆ ನುಚ್ಚು, ಕಾಳಿನ ನುಚ್ಚು ಹಾಕಿಬಿಡ್ತೀರ, ಅದು ಫೀಡ್ ನಮ್ದೈತಲ್ಲ ಅದನ್ನ. ಅದಾದ ಮ್ಯಾಗ ಒಂದು ಹೊಟ್ಟು ಆಗೈತಿ ಇವಾಗ, ಇನ್ನೊಂದು ಹೊಟ್ಟು ಸೈಲೇಜ್ನ ಹಾಕಿಬಿಡ್ತೀವಿ. ಸೈಲೇಜ್ ಹಾಕಿಬಿಟ್ರೆ ಮುಗೀತು. ಸೈಲೇಜ್ ನಾವು ಯಾಕೆ ಹಾಕಿವಿ ಅಂದ್ರೆ ಮರಿಗಳಿಗೆ ಹೊಟ್ಟೆ ತುಂಬ ಬಲ್ತ, ಹೊಟ್ಟಿನ ರೇಟ್ ಜಾಸ್ತಿ ಆಗೈತಿ. ಹಂಗಾಗಿ
ಇನ್ನೊಂದು ಟೈಮಿಂಗ್ ಹೆಂಗೆ ಮಾಡ್ಕೊಂಡಿರಣ್ಣ?
ಟೈಮಿಂಗ್ ಏನಿಲ್ಲ, ಮುಂಜಾನೆಗ 7 ಗಂಟೆಲಿಂದ ಹಿಡಿದು 9 ಗಂಟೆ ಒಳಗೆ ಫಿನಿಶ್ ಆಕತ್ತೆ. ಆಮೇಲೆ ಫುಲ್ ಆರಾಮ್ ಸರಿ ಮಲಗಿ ಬಿಡ್ತಾವೆ. ಇನ್ನೊಂದು ಸ್ವಲ್ಪ ಹೊತ್ತು ಒಂದು ತಾಸೆ ನೋಡಿದ್ರೆ ಅಂದ್ರೆ ಮರಿ ಫುಲ್ ಮಕ್ಕೊಂಡ್ಬಿಟ್ಟಿರ್ತಾವ. ಆಮೇಲೆ ನಾವು 3:30 ಹಿಂಗೆ ಬಂದ ಕಾಸಿ 6 ಗಂಟೆ ಒಳಗೆ ಕೆಲಸ ಮುಗಿಸ್ಕೊಂಡ್ಬಿಡ್ತೀವಿ. 4:30 ಮರಿ ಫೀಡ್ ಒಂದಿನಕ್ಕೆ ಆ ಟೈಮ್ ಮಾಡ್ಕೊಂತೀವಿ.
ಒಟ್ಟು ಒಂದು ದಿನಕ್ಕೆ ಎರಡು ಟೈಮ್ ಅಷ್ಟೆ. ಮೂರು ಟೈಮ್ ಮಾಡೋರ್ಗೆ ಏನು ಹೇಳ್ತೀರಣ್ಣ?
3 ಟೈಮ್ ಮಾಡಬಾರ್ದು.
ಹಾಂ.
ಯಾಕೆ ಮಾಡಬಾರ್ದಪ್ಪ ಅಂದ್ರೆ ಮುಂಜಾನೆ ಎದ್ದ ತಕ್ಷಣ ಅವು ತಿಂತಾವು, ತಿಂದಾದ್ಮೇಲೆ ಫುಲ್ ರೆಸ್ಟಿಂಗ್ ಒಳಗೆ ಇರ್ತಾವ.
ಹ್ಞೂ.
ಅವಾಗ ನಾವ್ ಏನ್ ಮಾಡ್ತೀವಿ ಅಂದ್ರೆ ಹೊಟ್ಟೆಗೆ ಏನ್ ತಿಂದಿರ್ತಾವಲ್ಲ ಅಷ್ಟು ನಾವು ಮೆಲ್ಕ್ ಹಾಕ್ತಿರ್ತಾವ. ಮೆಲ್ಕ್ ಹಾಕಿ ಡೈಜೆಷನ್ ಮಾಡ್ಕೊಳ್ಳುವಂತ ಸಂದರ್ಭದೊಳಗ ನಾವು ಪದೇ ಪದೇ ಎಬಿಸಿ ಅವಕ್ಕೆ ಊಟ ಮಾಡಿಸೋದ್ರಿಂದ ಕರೆಕ್ಟಾಗಿ ಫೀಡಿಂಗ್ನು ಮಾಡೋದಿಲ್ಲ ಒಂದು, ಆಮೇಲೆ ಡೈಜೆಷನ್ ಕ್ಲಿಯರ್ ಆಗಿ ಆಗೋದಿಲ್ಲ. ನನ್ನ ಪ್ರಕಾರ ಏನಂದ್ರೆ ಗ್ಯಾಪ್ ಕೊಟ್ಟಷ್ಟು ಮಾಡ್ಬೇಕು. ನೀವು 9 ಗಂಟೆಗೆ ಫಿನಿಶ್ ಮಾಡ್ಕೊಂಡು 9, 10, 11, 12, 1, 2, 3, 4 ಒಟ್ಟ ಒಂದು 7 ಗಂಟೆ ನೀವು ಟೈಮಿಂಗನ್ನ ಕೊಟ್ರೆ ಅಂದ್ರೆ ಮರಿಗೆ ಚೆನ್ನಾಗಿ ಡೈಜೆಷನ್ ಮಾಡ್ಕೊಂತೈತೆ. ಆಮೇಲೆ
ಕೆಲವೊಂದಿಷ್ಟು ಜನ ಹೊರಗಡೆ ಬಿಟ್ಟು ಮೇಯ್ಸ್ತಾರಲ್ಲ, ಅವ್ರಿಗೆ ಏನು ಹೇಳ್ತೀರಣ್ಣ?
ಹೊರಗಡೆ ಬಿಟ್ಟು ಮೇಯ್ಸೋದ್ರಿಂದ ಏನಾಗುತ್ತಪ್ಪ ಅಂದ್ರೆ ಮರಿ ಯಾವಾಗಲೂ ಮೇಯ್ತಾ ಇರ್ತೈತೆ. ಅದು ಹೆಂಗ್ ಮೇಯ್ತಾ ಇರ್ತೈತಪ್ಪ ಅಂದ್ರೆ ಹುಲ್ಲು, ಕಡ್ಡ, ಅದು ಇದು ಎಲ್ಲ ತಿಂತಾ ಇರ್ತೈತೆ. ಅವಾಗ ಏನಾಗತ್ತಪ್ಪ ಅಂದ್ರೆ ಅದ್ರ ಹೊಟ್ಟಿ ಒಳಗಿಂತ ಖರ್ಚ, ಹೊಟ್ಟಿ ಒಳಗಿರೋ ಹೊಟ್ಟಿ ನಮ್ ಹೆಂಗ ಈ ತರ ದೊಡ್ಡದು ಬರ್ತಾವ, ಈ ತರ ದೊಡ್ಡದು ಬರ್ತದೆ.
ಹ್ಞೂ ಹ್ಞೂ.
ಫುಲ್ ಏನೋ ಬೆಳಗ್ಗೆಯಿಂದ ಸಂಜೆ ಮಟ ಒಂದು ಕೆಲಸ ಅದು ತಿನ್ನೋದು. ರಾತ್ರಿ ಪೂರ್ತಿ ಡೈಜೆಷನ್ ಮಾಡ್ಕೊಂತೈತೆ. ಡೈಜೆಷನ್ ಮಾಡ್ಕೊಂತಪ್ಪ ಅಂದ್ರೆ ಹೊಟ್ಟಿ ಮತ್ತೆ ವಾಪಸ್ ಒಳಗೆ ಹೋಗ್ಬಿಡ್ತೈತೆ. ಯಾವುದೇ ಕಾರಣಕ್ಕೂ ಮರಿ ಬಿಟ್ಟು ಮೇಯಿಸೋದ್ರಿಂದ ಗ್ರೋತ್ ಬರಂಗಿಲ್ಲ ನಾನು ನೋಡಿದ ಪ್ರಕಾರ. ಯಾಕಂದ್ರೆ ಹಸಿಮೆ ತಿಂತತಲ್ಲ, ಬಿಟ್ಟು ಮೇಯಿಸೋದ್ರಿಂದ ಗ್ರೋತ್ ಬರಂಗಿಲ್ಲ ನನಗೆ ಅನಿಸ್ತೈತಿ.
ನಿಮ್ಮ ಅನಿಸಿಕೆ ಪ್ರಕಾರ. ಹಾಂ. ಹ್ಞೂ.
ಹಾ, ಯಾಕೆ ಬಿಟ್ಟು ಮೇಯ್ಸೋದ್ರಿಂದ ಜಾಸ್ತಿ ಹುಲ್ ಮೇವು ತಿಂತಿರ್ತೈತಿ, ಅದ್ರ ಹೊಟ್ಟಿ ಒಳಗ ಹೊಲಸಟ್ನ ಜಾಸ್ತಿ ಇರ್ತದ ಅದ್ರದ್ದು. ನಮ್ದು ಅದನ್ನ ಹಸ್ಮೇವು ಹಾಕ್ಬಾರ್ದು.
ಹಸಿಮೇವು ಹಾಕ್ಬೇಕಾ ಏನು ಬೇಡ ಅಣ್ಣ?
ಯಾಕೆ ಹಾಕ್ಬಾರ್ದಪ್ಪ ಅಂತಂದ್ರ ಮರಿ ಹಳ್ಳಿ ಬೀಳ್ತೈತಿ. ಹಳ್ಳಿ ಅಂದ್ರೆ ಏನಂದ್ರ ಹೊಟ್ಟಿ ಒಳಗೆ ಹೋಗ್ಬಿಡ್ತದ, ಪಟ್ನ ಮರಿ ಕಂಡು ಕುಂದ್ರಂಗಿಲ್ಲ.
ಹಾಂ
ಹಂಗಾಗಿ ಒಣಮೇವನು ಹಾಕ್ರಿ, ಒಣಮೇವ್ ಜೊತೆ ಸ್ವಲ್ಪ ಏನೋ ಹಸ್ಮೇವು ಹಾಕಬಹುದು. ನಾವೇನ್ ಮಾಡ್ತೀವಪ್ಪ ಅಂತಂದ್ರ ಮುಂಜಾನೆಗೆ ಎದ್ದ ತಕ್ಷಣ ಇವಕ್ಕೊಂದು 400 ಗ್ರಾಮ್ ಕಾಳು ನುಚ್ಚು ಕೊಡ್ತೇವೆ. ಆ 400 ಗ್ರಾಮ್ ಅದನ್ನ ಕೊಟ್ಟಾದ್ಮ್ಯಾಗ ಒಂದು ಅರ್ಧ ಕೆಜಿ ಅಷ್ಟು ಹೊಟ್ಟು, ಆಲ್ಮೋಸ್ಟ್ 1 ಕೆಜಿ ಅಂಡರ್ನ್ಯಾಗ ಈ ಮರಿಗಳು ಇರ್ತಾವೆ. ಹೊಟ್ಟೆ ಒಳಗೆ ಬರೀ 1 ಕೆಜಿ ಇರ್ತದೆ, ಜಾಸ್ತಿ ವೇಸ್ಟೇಜ್ನು ಇರುವುದಿಲ್ಲ.
ಹ್ಞೂ ಹ್ಞೂ
ಚೆನ್ನಾಗಿ ಮಾಂಸನೂ ಜಾಸ್ತಿ ಕಟ್ಟತೈತೆ ಅದು ಮರಿ.
ಹಾಂ ಹಾಂ ಹಾಂ
ಹಂಗಾಗಿ ಈ ರೀತಿ ಮೇಯಿಸೋದು ಬಹಳ ಒಳ್ಳೇದು. ಈ ಮರಿಗಳನ್ನ, ಟಗರು ಮರಿಗಳನ್ನ, ಕುರಿನ ಬೇಕಾದ್ರೆ ನೀವು ಹೊರಗೆ ಮೇಯಿಸ್ಕೊಂಡು ಬರ್ರಿ. ಆಮೇಲೆ ಕುರಿ ಮರಿ ಏನಿರ್ತಾವ ನೋಡ್ರಿ, ಅವನ್ನ ದಡ್ಡ್ಯಾಗ ಹಾಕಿ ಅವನು ಚಲೋ ಅಂತ ಮೇಯಿಸಿದ್ರೆ ಚೆನ್ನಾಗಿ ಗ್ರೋತ್ ಬರ್ತಾವ. ಅವನ್ನ ಯಾರು ಬಿಡಂಗಿಲ್ಲ. ಬೇಕಾದ್ರೆ ಕುರಿಮರಿನ ನೋಡ್ರಿ ನೀವು, ಇವರು ನಮ್ಮ ಕುರಿಯಾರ ಯಾರು ಹೊರಗೆ ಹೊಡ್ಕೊಂಡು ಹೋಗಕ್ಕೆ ಮೇಸಂಗಿಲ್ಲ ಅವನ್ನ, ಕುರಿ ಹಿಂಬಲ್ ಕರ್ಕೊಂಡೋಗಿ.
ಹ್ಞೂ ಹ್ಞೂ
ಹಂಗ ನೋಡ್ರಿ ಈ ರೀತಿಯಾಗಿ ಬಂದವು ನಮ್ಮ ಮರಿ. ಆಲ್ಮೋಸ್ಟ್ ಈಗ ಒಂದು ತಿಂಗಳದಾಗ ಎಷ್ಟು ಗ್ರೋತ್ ಬಂದವ ಅಂದ್ರ, ಫಸ್ಟ್ 15 ದಿನ ಅಂತೂ ನಾನು ಗ್ರೋತ್ ನೋಡಕ್ ಆಗಿಲ್ಲ ನಮ್ಮ ಮರಿಗಳನ್ನ. ಯಾಕಂದ್ರೆ ಫಸ್ಟ್ ಸೆಟ್ ಆಗ್ಬೇಕಲ್ಲ ಫಾರ್ಮಿಗೆ.
ಹ್ಞೂ ಹ್ಞೂ
ಹಂಗಾಗಿ ಒಂದು 15 ದಿನ ಟೈಮ್ ವೇಸ್ಟ್ ಅಂದ್ರು ತಪ್ಪಾಗಿಲ್ಲ, ಅದು ವೇಸ್ಟ್ ಆಗೇ ಆಗತ್ತೆ ಅದು ಪ್ರತಿಯೊಬ್ಬರದು.
ಎಷ್ಟು ದಿನಕ್ಕೆ ಜಂತಿನ ಔಷಧ ಹಾಕ್ಬೇಕಣ್ಣ ತೊಗೊಂಬಂದು?
ತಗೊಂಡು ಬಂದು 2 ದಿನಕ್ಕ ಹಿಂಗ ಹಾಕಿದ್ರ ಬೆಸ್ಟ್.
ಹಾಂ ಹ್ಞೂ
2 ದಿನಕ್ಕ ತೊಗೊಂಬಂದ್ ಕಾಸಿ ಮರಿ 2 ದಿನ ರೆಸ್ಟ್ ಮಾಡಕ್ ಬಿಟ್ಟು ಕಾಸಿ, ಆಮೇಲೆ ನೀವು ಅಲ್ಬಣಿಕ್ ಜಂತಿನ ಔಷಧಿ, ಸಾರಿ ಅಲ್ಬೆಂಡಜೋಲ್ ಜಂತಿನ ಔಷಧಿ ಹಾಕೊಂಡು ಆಮೇಲೆ ಆ ಕಡೆ 2 ದಿನ ಅಥವಾ 1 ದಿನ ಬಿಟ್ಟು ಕಾಸಿ ಲಿವರ್ ಟಾನಿಕ್ ಹಾಕೊಂಡು ಕಂಟಿನ್ಯೂ ಆಗಿ ಬಂದ್ರಪ್ಪ ಅಂದ್ರೆ ಕಂಟಿನ್ಯೂ ಆಗಿ ಇವೇನು ಅದಾವಲ್ಲ ಇವು ಮಟನ್ ಪರ್ಪಸ್ ಮಾಡ್ತೀನಪ್ಪ, ಕಂಟಿನ್ಯೂ ಹಾಕೋದು ಭಾಳ ಒಳ್ಳೇದು.
ಲಿವರ್ ಟಾನಿಕ್ ಎಷ್ಟು ದಿನ ಹಾಕ್ಬೇಕಣ್ಣ? ಕಂಟಿನ್ಯೂ.
ನಾವೆಲ್ಲ ನಾನು ಹೆಂಗೆ ಮಾಡಿನಪ್ಪ ಅಂದ್ರೆ ಕಂಟಿನ್ಯೂ ಆಗಿ ಒಂದು ವಾರ ಹಾಕಿದೆ, ಒಂದು ವಾರ ಆಗ ಒಂದು 4-5 ದಿನ ಸ್ಟಾಪ್ ಮಾಡಿದೆ, ಆಮೇಲೆ ಕ್ಯಾಲ್ಸಿಯಂ ಹಾಕಿದೆ. ಈ ರೀತಿಯಾಗಿ ಮಾಡ್ಕೊಂಡ್ ಬಂದ್ವಿ. ಈಗ ಚೀಪ್ ಆ್ಯಂಡ್ ಬೆಸ್ಟ್ ಅಂತ ಹೇಳಿ ಸ್ವಲ್ಪ ಕಮ್ಮಿ ಇದ್ರ ಅಂತ ಟಾನಿಕ್ನ ಯೂಸ್ ಮಾಡೋದು. ಯಾಕಪ್ಪ ಅಂದ್ರೆ ಜಾಸ್ತಿ ರೊಕ್ಕ ಯಾವಾಗಲೂ ಕೊಡೋ ತರಕ ಆಗಂಗಿಲ್ಲ.
ಹ್ಞೂ ಹ್ಞೂ
ಹಂಗಾಗಿ ಕಡಿಮೆ ರೇಟಿನ ಫಸ್ಟು ಜಾಸ್ತಿ ರೊಕ್ಕ ಯೂಸ್ ಮಾಡಿದೆ, 2000, 2100, 200. ಆಮೇಲೆ ಇವಾಗ 1000 ರೂಪಾಯ್ದು 900 ರೂಪಾಯಿ ತೊಗೊಂಬಂದ್ ಕಾಸಿ ಹಾಕಿ ಆ ಮರಿಗಳನ್ನ ಮೇಂಟೈನ್ ಮಾಡತ್ತೀವಿ. ಈಗೇನು ಅದಾವಲ್ಲ ಇವು ಮರಿಗಳು, ಇವು ನನಗೆ ನಾನು 3 ತಿಂಗಳು ಹಿಡಿಬೇಕಂತ ಮಾಡೀನಿ. ಈಗೇನ ಇನ್ನೊಂದು 10 ದಿನದೊಳಗ ಮರಿಗಳನ್ನ ಕತ್ತರಿಸ್ತೀನಿ ನಾನೆಲ್ಲ. ಇದ್ರಾಗ ಒಂದಿಷ್ಟು ಮರಿಗಳು ಕತ್ರಿಗೆ ಬರ್ತಾವ.
ಹ್ಞೂ ಹ್ಞೂ
ಆ ಮಷಿನ್ ಐತಿ ನನ್ನ ಹತ್ರ, ಯಾರಿಗಾದ್ರೂ ಮಷಿನ್ ಬೇಕಾದ್ರೂ ನನಗೆ ಫೋನ್ ಮಾಡ್ಬೋದು. ನಾನು ಮಷಿನ್ಗಳನ್ನು ಕೂಡ ಸೇಲ್ ಮಾಡ್ತೀನಿ, ನಂಬರ್ನ ಕೊಟ್ಟಿರ್ತೀನಿ. ಆ ಮಷಿನ್ಲಿಂದ ನಾನು ಮರಿಗಳನ್ನ ಅಷ್ಟೂನ ಇವನ್ನ ಟ್ರಿಮ್ ಮಾಡ್ತೇನೆ ರೀ. ಟ್ರಿಮ್ ಮಾಡಿದ್ನಪ್ಪ ಅಂತಂದ್ರೆ ನನಗೆ ಭಾಳ ಚೆನ್ನಾಗಿ ಗ್ರೋತ್ ಬರ್ತೈತಿ. ಯಾಕಪ್ಪ ನಿಮ್ಗೆ ಎಕ್ಸಾಂಪಲ್ ನಾನು ತೋರಿಸ್ತೀನಿ. ಇದು ನೋಡ್ರಿ, ನಾವು ಕಟಿಂಗ್ ಮಾಡಿದ್ವಿ ಇದನ್ನ, ಈ ಮರಿಗಳು ಇದು ತೋರಿಸಿರೋದು ಮರಿನ ಇಲ್ಲಿ ಬರ್ಲಿ ಮುಂದೆ. ಇದು ಈ ಮರಿನ ನಾವು ಕಟಿಂಗ್ ಮಾಡಿದ್ವಿ, ಯಾವ ರೀತಿ ಗ್ರೋತ್ ಬಂದತ್ ನೋಡಿದ್ರಿ ಇದೊಂದು. ಆಮೇಲೆ ಈ ಕಡೆ ಬರ್ರಿ, ಇದು ಮರಿ ನೋಡ್ರಿ, ಅದ್ರದ್ದು ಮೈಯಂದು ತುಪ್ಪಳ ತಾನ ಹುಚ್ಚು ಹೋಗೈತಿ, ಕೂದಲು ಹೋಗೈತಿ, ಯಾವ ರೀತಿ ಗ್ರೋತ್ ಬಂದತ್ ನೋಡ್ರಿ. ಆಮೇಲೆ ಇದು ನೋಡ್ರಿ, ಇದು ಒಂದು ಗ್ರೋತ್ ನೋಡ್ಬೋದು ನೀವು. ಅದಕ್ಕೆ ನಾ ಏನ್ ಹೇಳ್ತೀನಪ್ಪ ಅಂದ್ರೆ ಮರಿಗಳನ್ನ ಕತ್ತರಿಸಿದ್ರಪ್ಪ ಅಂತಂದ್ರೆ ಚೆನ್ನಾಗಿ ಗ್ರೋತ್ ಬರ್ತೈತಿ. ನಿಮ್ಗೆ ಕತ್ರಿ ಮಾಡಾಕ ಇದು ಬರುದಿಲ್ಲ ಮರಿ, ಇದು ಕತ್ತರಿಸೋದು ಬೇಡ ಇದನ್ನ. ಇದು ಆತು, ಇದು ಆತು. ಆಮೇಲೆ ಇಲ್ಲಿ ನೋಡತ್ರಲ್ಲ ಇದನ್ನ, ನೀವು ಎಂಥ ಮರಿ ಕತ್ತರಿಸ್ಬೇಕಂದ್ರೆ ಈ ಕಡೆ ಬರಲಿ, ಈ ಕಡೆ ಬರ್ರಿ. ಇದೇನೈತಲ್ಲ ಇದನ್ನ ಕತ್ತರಿಸ್ರಿ ನೀವು, ಇದನ್ನ ಕತ್ತರಿಸಿದ್ರೆ ಪಟ್ನ ಬರ್ತೈತೆ. ಆಮೇಲೆ ಇಲ್ಲಿ ಐತಿ ನೋಡ್ರಿ, ಇದು ಇಲ್ಲಿ ಐತಲ್ರಿ ಇದು, ಆಮೇಲೆ ಅದ್ರ ಪಕ್ಕದಾಗಿರೋದು ಇದನ್ನೆಲ್ಲ ಈ ರೀತಿ ಕತ್ತರಿಸ್ಕೊಂಡ್ರಪ್ಪ ಅಂದ್ರೆ ಮರಿ ಚೆನ್ನಾಗಿ ಗ್ರೋತ್ ಬರ್ತೈತೆ. ಓಕೆ ಬರ್ರಿ, ಸೈಲೇಜ್ ಹಾಕೊಂಡ್ ಬರ್ರಿ, ಮತ್ತೆ ಮಾತಾಡೋಕೆ ಟೈಮ್ ಎಷ್ಟಾಗುತ್ತೆ.
ಹಾಂ
ಇಲ್ಲ ನೋಡ್ರಿ, ಇದೊಂದು ಹೇಳ್ತೀನಿ ನಾನು. ಅಲ್ಲಿ ಐತಲ್ರಿ ಮರಿ ಇದು, ಇದು ಹಾಂ, ನಾ 8,000 ರೂಪಾಯಿ ಕೊಟ್ಟಿದ್ದೆ ತಂದಾಗ.
ಯಾವ್ದ್ರಿ ಯಾವ್ದ್ರಿ? ಹಾಂ
ಆಲ್ಮೋಸ್ಟ್ ಒಂದು ಇವಾಗ ತೂಕ ಮಾಡಿದ್ರೆ 27 ಕೆಜಿ ಬರ್ತೈತೆ ನೋಡ್ರಿ. ಆಮೇಲೆ ಎಷ್ಟು ಗ್ರೋತ್ ಬಂದೈತೆ ನೋಡ್ರಿ ಅದ.
ಹಾಂ ಹಾಂ
ನೀವ ನೋಡ್ದಂಗ ಒಂದ್ ತಿಂಗಳ ಮರಿ ಬಂದದ. ಹಾಂ, 27-28 ಕೆಜಿ ತಗೋತ್ ನೋಡ್ರಿ ಜಿಂದ ಅದು.
ಚೆನ್ನಾಗಿ ಮಾಡ್ತಾನ. ಹಾಂ ಹಾಂ
ಹಾಂ, ಈ ರೀತಿಯಾಗಿ ಅದು ಗ್ರೋತ್ ಬಂದೈತೆ ನೋಡ್ರಿ.
ಒಟ್ಟು ಇದ್ರದ್ದೆಲ್ಲ ಕಂಟೆಂಟ್ ಅಂದರೆ ಫೀಡು ಮೇನು,
ಹಾಂ, ಬೆಸ್ಟ್ ಅದ ನೋಡ್ರಿ.
ಮೇನ್ ಫೀಡು.
ನಮ್ದು ಕೈ ಹಿಡಿದಿಲ್ಲ ಅದು ಇವತ್ತು.
ಈಗ ಅದೇ ನಂಬಿಕೆ ಮೇಲೆ ಇಷ್ಟು ದೊಡ್ಡ ರೊಕ್ಕದ ಹಾಕಿದಿರ ನೀವು ಅದೇ ಫೀಡಿ.
ಹಾಂ, ಹಂಗಾಗೈತೆ. ಬರ್ರಿ ಪುಟ್ಟಿ ತೊಗೊಂತೀನಿ ತಗೊಳ್ರಿ, ಸ್ವಲ್ಪ ಸೈಲೇಜ್ ಅವಕ್ಕೆ ಮರಿಗಳಿಗೆ. ಈಗ ಅವೇನು ಮ್ಯಾಗ ಅದಾವಲ್ರಿ, ಅವಕ್ಕೆ ನಾವು ಸೈಲೇಜ್ ಒಟ್ಟು ಹಾಕೊಂಡ್ಬಿಟ್ಟೆ ಮುಗಿದು ಹೋಗ್ತಾವೆ.
ಹಾಂ
ಒಂದೊಂದು ಪುಟ್ಟಿ ಸೈಲೇಜ್ ಹಾಕ್ಬಿಟ್ರೆ ಮುಗೀತು.
ಮುಗೀತು. ಮತ್ತು ಸಾಯಂಕಾಲನೇ?
ಹಾಂ, ಅವು ಹೊಟ್ಟೆ ತುಂಬಿಡ್ತದೆ. ಹೊಟ್ಟೆ ತುಂಬಿದ್ರೆ ಆರಾಮ್ ಸರಿ ನಿದ್ರೆ ಮಾಡ್ತಾವೆ.
ಹಾಂ ಹಾಂ ಹಾಂ
ನಿದ್ದೆ ಮಾಡಕತ್ತಪ್ಪ ಅಂತಂದ್ರೆ ವಾಪಸ್ ನಾವು ಅವಕ್ಕೆ ಸವಾಸ್ಗೆ ಹೋಗಂಗಿಲ್ಲ.
ಬಂದು ಬೇರೆ ಕೆಲಸ ಮಾಡೋರು ಬೇರೆ ಕೆಲಸ ಮಾಡ್ಬೋದು.
ಹಾಂ, ನಾ ಹೋಗ್ಬಿಡ್ತೀನಿ ಇವಾಗ. ಮುಗೀತಂದ್ರೆ ಇದು ಮುಗೀತಂದ್ರೆ ಸ್ವಲ್ಪ ಅಲ್ಲಿ ನಮ್ಮ ದೋಸ್ತರಿಗೆ ಹೇಳ್ಯಾರ ಹೊಟ್ಟೆ ತುಂಬ ಹೊಟ್ಟೆ ಐತಂತಲ್ಲಿ, ಶೇಂಗಾ ಹೊಟ್ಟೆ ಸೀಸನ್ ಇದೆ, ಶೇಂಗಾ ಹೊಟ್ಟೆ ನೋಡಕ್ಕೆ ಹೋಗ್ಬಿಡ್ತೀನಿ.
ಹಾಂ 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 ಹಾಂ
ಆಮೇಲೆ ಅವಕ್ಕೆ ಒಂದು ಸ್ವಲ್ಪ ಮೆಡಿಸಿನ್ ತರ್ಬೇಕು ಮ್ಯಾಗಲ್ ಮರಿಗೆ, ಕೆಮ್ತಾವು.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಒಂದೊಂದು ಮರಿ ಕೆಮ್ತಾವಲ್ಲ, ಅವಕ್ಕೆ ಮೆಡಿಸಿನ್ ತರಕ್ಕೆ ನಾನು ಇಲ್ಲಿಂದ ಒಂದು 30 ಕಿಲೋಮೀಟರ್ ದೂರ ಹೋಗಿ ತೊಗೊಂಬರ್ಬೇಕು.
ಹಾಂ ಹಾಂ
ಆಲ್ಮೋಸ್ಟ್ ನಂದು ಸಂಜೆ 3 ಗಂಟೆಗೆ ಆಗುತ್ತೆ ವಾಪಸ್ ಮನೆಗೆ ಬರ್ಬೇಕಾದ್ರೆ.
ಹಾಂ ಹಾಂ
ಮತ್ತೆ ಕೆಲವೊಬ್ರು ಹೇಳ್ತಾರ ಬರೀ ಸೈಲೇಜ್ ಹಾಕಿದ್ರೆ ಬರ್ತಾನಂತೇಳಿ ಮರಿ. ಈ ಸೈಲೇಜ್ ಹಾಕಿದ್ರೆ ಮರಿ, ಬರೀ ಸೈಲೇಜ್ ಹಾಕಿದ್ರೆ ನನಗೆ ಮನ್ಸಿಗಿಲ್ಲ.
ಹ್ಞೂ ಹ್ಞೂ
ಹಾಂ, ಹೊಟ್ಟೆ ತುಂಬ ಹೊಟ್ಟೆ ಹಾಕಿ ಹೊಟ್ಟೆ ತುಂಬಲಿಕ್ಕಪ್ಪ ಅಂತಂದ್ರೆ ಸೈಲೇಜ್ ಹಾಕ್ಬೋದು. ಬರೀ ಸೈಲೇಜ್ ಹಾಕಿದ್ವಿ ಅಂದ್ರೆ ಹಸಿಮೆ ಆಗುತ್ತದ, ಹೊಟ್ಟನ ಮರಿ ಅಳ್ಳಿ ಬಿದ್ದುಬಿಡ್ತಾವ ಮತ್ತೆ ಮಲ್ಲ ಮರಕ್ಕೆ.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಫುಲ್ ಬರೀ ಸೈಲೇಜ್ ಹಾಕ್ಬಾರ್ದು, ಅದ್ರ ಜೊತೆ ಹೊಟ್ಟನ್ನು ಬೇಕು.
ಹ್ಞೂ
ಕದ ಮುಚ್ಚಿ ಬರ್ರಿ ಅದು.
ಇದನ್ನ ನೋಡೋ ವೀಕ್ಷಕರಿಗೆ ಏನು ಹೇಳ್ತೀರಾ ಸರ್? ಹೆಂಗೆ ಹೆಂಗೆ ಮೇಯಿಸ್ಬೇಕು, ಯಾವ ಯಾವ ಟೈಮಲ್ಲಿ ಕೊಡಬೇಕು, ಮಾರ್ಕೆಟಿಂಗಲ್ಲಿ ಯಾವ ಟೈಮಲ್ಲಿ ತಗೋಬೇಕು, ಯಾವ ಟೈಮಲ್ಲಿ ಕೊಡಬೇಕು?
ಇನ್ನು ನೋಡೋರು ಮರಿ ಯಾವಾಗ ರೇಟ್ ಕಡಿಮೆ ಅನಿಸ್ತೈತಿ ಅವಾಗ ತಗೋಬೇಕು.
ಹಾಂ ಹಾಂ ಹ್ಞೂ
ಯಾಕಪ್ಪ ಅಂದ್ರೆ ನೀವು ಜಾಸ್ತಿ ರೇಟ್ ಮಾಡಿ ತೊಗೊಂಬಂದ್ರಿ ಅಂದ್ರೆ ನಮ್ಮ ಹತ್ರ ಅಲ್ಲಲ್ಲ, ನಮ್ಮ ಹತ್ರ ತಗೊಳ್ಳೋರು ವ್ಯಾಪಾರ ಮಾಡ್ತಾರಲ್ಲ, ಅವ್ರು ಯಾವುದೇ ಕಾರಣಕ್ಕೂ ಜಾಸ್ತಿ ರೊಕ್ಕ ಕೊಟ್ಟು ತೊಗೊಳಂಗಿಲ್ಲ.
ಹ್ಞೂ ಅವ್ರಿಗೆ ಮಾರುವಾಗ ಸಮಸ್ಯೆ ಆಗುತ್ತೆ. ಹ್ಞೂ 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 ಹ್ಞೂ
ಹಾಗಾಗಿ ಕಡಿಮೆ ರೇಟ್ ಇದ್ದಾಗ ತೊಗೊಂಬರ್ಬೇಕು.
ಹ್ಞೂ
ಬಟ್ ಇವಾಗೆಲ್ಲ ನೋಡ್ರಿ ಇಲ್ಲ ಗೊತ್ತಿದ್ದಂಗೆ ಕಡಿಮೆ ರೇಟ್ ಅಂದ್ರೂ ಸಿಗಲ್ಲ ಸಾಕೋದು ಮರಿ.
ಹ್ಞೂ
ನಿಮಗೆ ಸಾಕು ಮರಿ ಆಲ್ಮೋಸ್ಟ್ ಒಂದು 500-600 ರೂಪಾಯಿ ಜಾಸ್ತಿ ಆಗೇ ಆಗುತ್ತೆ. 500-600 ರೂಪಾಯಿ ಜಾಸ್ತಿ ಆಗುತ್ತೆ.
ಹ್ಞೂ
ಹಾಗಾಗಿ ನಾನು ಕೇಳಿದ್ರೆ ಸ್ವಲ್ಪ ಏನು ಮಾಡೋಕ್ಕಾಗಲ್ಲ, ತೊಗೊಂಬರುದ್ರಿ, ತೊಗೊಂಬಂದ್ ಕಾಸಿ ಮೇಯ್ಸೋದು, ಮೇಯ್ಸ್ ಕಾಸಿ ಲಾಸ್ಟ್ ಕೊಡ್ಬೇಕಾದ್ರೆ ಒಂದು 500-600 ರೂಪಾಯಿ ಕಡಿಮೆ ಮಾಡ್ಕೊಂಡ ಕೊಡೋದು.
ಹ್ಞೂ ಹ್ಞೂ
ಹಾಂ, ಇನ್ನೊಂದು ಮರಿನೇ ಸಿಗಲ್ಲ ನಿಮ್ಗೆ, ನೀವು ತೊಗೊಂತೀರಿ ಅಂದ್ರು ಮರಿ ಸಿಗಲ್ಲ ನಿಮ್ಗೆ.
ಇನ್ನೊಂದು ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇಡ್ಬಾರ್ದಲ್ಲ ಸರ್ ಇದರಲ್ಲಿ? ಜಾಸ್ತಿ ಮರಿ ಹಾಕಿ ಕಮ್ಮಿ ಎಕ್ಸ್ಪೆಕ್ಟೇಷನ್ ಇಟ್ಕೋಬೇಕು, ಅದು ಒಳ್ಳೇದಾ ಏನು ಹೆಂಗೆ ಹೇಳ್ತೀರಾ ಅದಕ್ಕೆ?
ಹ್ಞೂ ರೀ, ಏನ್ರಿ ಇಲ್ಲ, ನಮ್ಮ ಪಾಪ ಒಬ್ರು ಅನುಭವಸ್ಥರು ಹೇಳಿದಂತ ಮಾತ್ರ ಇದು.
ಹಾಂ ಹಾಂ
ಮಾರ್ಕೆಟಿಂಗ್ ಪ್ರಾಬ್ಲಮ್ ಆಗತ್ತೆ ನಮ್ಗೆ ಅಂದಾಗ ಅವ್ರು ಹೇಳಿದ ಮಾತಿದು ಏನಂದ್ರೆ, ಜಾಸ್ತಿ ಮರಿನ ಸಾಕ್ರಿ ನೀವು.
ಹಾಂ ಹಾಂ ಹ್ಞೂ
1000 ಎಷ್ಟು ಎಕ್ಸ್ಪೆಕ್ಟೇಷನ್ ಎಷ್ಟು ಮಾಡ್ತೀರಿ ನೀವು? 1000 ರೂಪಾಯಿ, 1500, ಅದು ನಮ್ಮ ಹಣೆ ಬರಿದ್ರೆ ಸಿಗ್ತೈತೆ.
ಹ್ಞೂ ಹ್ಞೂ ಹ್ಞೂ
ಮಾರ್ಕೆಟ್ ಇಲ್ಲ ಅಂತಂದಾಗ 500 ರೂಪಾಯಿ ಎಕ್ಸ್ಪೆಕ್ಟೇಷನ್ ಮಾಡಿದ್ರೆ ಸಾಕು. 500 ರೂಪಾಯಿ ಕೊಡೋನು ಯಾರೂ ಇಲ್ಲ ಇವಾಗ.
ಹ್ಞೂ
ಒಂದು ಮರಿ 50 ಮರಿ ಸಾಕಿರಿ 25,000 ರೂಪಾಯಿ ಬಂತಂದ್ರೆ ಸಾಕು.
ಹ್ಞೂ
ಅದೇ 25,000 ಸಂಬಳ ಕೊಡ್ಬೇಕಂದ್ರೆ ಸಿಕ್ಕಾಪಟ್ಟೆ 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 ಭಾಳ ತ್ರಾಸಾಗತ್ತೆ.
ನಮ್ಮ ಕಾಳಿಂದು ಮತ್ತು ಮೇವಿಂದೆಲ್ಲ ಖರ್ಚು ತೆಗೆದು 25,000 ಉಳಿದ್ರೆ ಸಾಕು. ಹಾಂ ಹಾಂ
ಹಾಗಾಗಿ ಏನು ಮಾಡ್ಬೇಕಪ್ಪ ಅಂದ್ರೆ, ಈ ನೋಡ್ರಿ, ಈ ನನ್ನ ಹತ್ರ 50 ಮರಿ ಐತಿ, ನನ್ನ ಹಣೆ ಬರ ಚಲೋ ಐತಪ್ಪ ಅಂದ್ರೆ ತಿಂಗಳಿಗೆ 60,000 ಸಿಗುತ್ತೆ, 70,000 ಸಿಗುತ್ತೆ.
ಹ್ಞೂ ಹಾಂ ಹಾಂ
ಅಕಸ್ಮಾತ್ ಮಾರ್ಕೆಟಿಂಗ್ ಏನಾರ ಪ್ರಾಬ್ಲಮ್ ಇತ್ತಂದ್ರೆ ನನಗೆ 30,000ನೇ ಸಿಗ್ಲಿ. ಎಷ್ಟು ಇಷ್ಟು ಮರಿ ಅದಾವ, 30,000ನೇ ಸಿಗ್ಲಿ ಸಾಕು.
ಮೇನ್ ಬೇಕು ಮಾರ್ಕೆಟಿಂಗ್.
ಎಲ್ಲರೂ ಮಾರ್ಕೆಟಿಂಗ್ ಈಗ 30,000ಕ್ಕೆ ಯಾರ್ಯಾರು ನೀವು 30,000 ಲಾಭ ಇಟ್ಕೊಂಡು ಕೊಟ್ಟಂದ್ರೆ, ನಾಳೆ ಈ 50 ಮರಿಗೆ ಒಂದು ಮರಿಗೆ ಒಂದು 800 ರೂಪಾಯಿ 600 ರೂಪಾಯಿ ಲಾಭದಂಗೆ ಕೊಟ್ರಿ ಅಂದ್ರೆ ನಾಳೆ ನಿಮ್ಮ ಮರಿನ ತಗೊಳ್ತಾರೆ ನೋಡ್ರಿ, ಅವರು ವಾಪಸ್ ಬರ್ತಾರೆ ನಿಮ್ಮ ಹತ್ರ, ಕಮ್ಮಿ ರೇಟಿಗೆ ಕೊಡ್ತಾನಪ್ಪ ಅವ್ನ ಕಡೆ 1 ರೂಪಾಯಿ ಉಳಿತೈತೆ ಅಂತೇಳಿ.
ಹ್ಞೂ ಹ್ಞೂ ಹ್ಞೂ
ಅದೇ ನಾವು ಟೈಟಾಗಿ ಹಿಡಿದು ಕೊಟ್ಟೆಪ್ಪ ಅಂದ್ರೆ ಇನ್ನೊಂದ್ಸಲ ಯಾರೂ ಬರಂಗಿಲ್ಲ.
ಬರಲ್ಲ.
ಹಂಗಾಗಿ ನಾವು ಜಾಸ್ತಿ ಲಾಭ ಎಕ್ಸ್ಪೆಕ್ಟೇಷನ್ ಮಾಡಂಗಿಲ್ಲ. ಯಾಕೆ ಅಂದ್ರೆ ಮರಿನ ಸ್ವಲ್ಪ ಜಾಸ್ತಿ ಸಾಕ್ತೀನಿ.
ಅದ್ರ ಇನ್ನೊಂದು ಮೇಯ್ಸಿದ ತಕ್ಕಂಗೆ ವ್ಯಾಲ್ಯೂ ಇಟ್ಟಿರ್ತೀರ.
ಇಲ್ಲೊಂದಿಷ್ಟು 50 ಮರಿ ಅದಾವ, ಅಲ್ಲೊಂದು 30-40 ಮರಿ ಅವು ಅಲ್ಲಿ ಅದಾವ.
ಹ್ಞೂ ಹ್ಞೂ
ಸಾಕಲ್ಲ ಅವು ಲಾಭ. ಒಟ್ಟು ಹೆಂಗೋ ಮಾಡಿದ್ರೆ ತಿಂಗಳಿಗೆ ಒಂದು 80,000 ರೂಪಾಯಿ ಅಂದ್ರು ಸಿಗ್ತೈತಿ, ಸಾಕು.
ಹ್ಞೂ
ಕಟ್ಗರ್ನು ಉಳಿಸ್ಕೋಬೇಕಾಗತ್ತೆ ನಾವು, ಯಾರು ಮರಿ ಒಯ್ಯಾಕ ಬರ್ತಾರಲ್ಲ ಅವ್ರನ್ನೂ ಉಳಿಸ್ಕೊಬೇಕಾಗತ್ತೆ. ಅವ್ರನ್ನೇನ್ರ ನಾವು ಅವ್ರಿಗೆ ಟೈಟ್ ಆಗಿ ನಾವು ಹಿಡಿದು ಕೊಟ್ಟೆಪ್ಪ ಅಂದ್ರೆ ಇನ್ನೊಂದ್ಸಲ ಅವ್ರು ಬರಂಗಿಲ್ಲ.
ಹ್ಞೂ ಹ್ಞೂ
ಬಂದಿಲ್ಲಪ್ಪ ಅಂದ್ರೆ ನಮ್ಮ ಮಾರ್ಕೆಟ್ಗೆ ಹೋಗೋ ಪರಿಸ್ಥಿತಿ ಬರ್ತೈತಿ.
ಹ್ಞೂ
ಏನೂ ಇಲ್ಲ, ನನ್ನ ಮಾರ್ಕೆಟಿಂಗ್ನ ನಾನು ಹೇಳ್ತೀನಿ ಹಿಂಗೆ ಅದಾವ ಅಂತೇಳಿ. ಫಸ್ಟ್ ಒಂದು ವಾರ ಹೇಳ್ತೀನಿ, ಒಂದು ವಾರ ಹೇಳಿ ಆದ್ಮ್ಯಾಗ ಒಂದು ವಾರ ಆದ್ಮ್ಯಾಗು ಯಾರೂ ಬರಲಿಲ್ಲ, ನೋಡಲಿಲ್ಲ, ಯಾರಿಗೂ ಹೊಂದಾಣಿಕೆ ಆಗ್ಲಿಲ್ಲಪ್ಪ ಅಂತಂದ್ರೆ ನಾ ಏನು ಮಾಡ್ತೀನಪ್ಪ, ಸೀದಾ ನಮ್ಮ ಹುಡುಗರನ್ನ ಕರ್ಕೊಂಡು ಬಜಾರ್ಗೆ ಹೋಗ್ತೀನಿ. ಬಜಾರ್ಗೆ ಹೋಗಿ ಮಾರಿಬಿಡ್ತೀನಿ. ಇಲ್ಲಿಕ್ಕಿಂತ ಬಜಾರ್ನಾಗ 1 ರೂಪಾಯಿ ಜಾಸ್ತಿ ಮಾರ್ತದ ಅಂತ ಹೇಳ್ತೀನಿ, ಇಷ್ಟಪಡ್ತೀನಿ ಹೇಳಕ್ಕೆ.
ಹ್ಞೂ
ಹಂಗಾಗಿ ನಾವು ಬಜಾರ್ನಾಗ ಮಾರಿಬಿಡ್ತೀವಿ.
ಹಾಂ ಹಾಂ
ಈ ರೀತಿಯಾಗಿ ಮಾರ್ಕೆಟಿಂಗ್ ಮಾಡಿದ್ರೆ ಲಾಭ ಐತಿ ದೋಸ್ತ. ಬಟ್ ಬಕ್ರೀದ್ ಒಂದು ವರ್ಷ ಬ್ಯಾಚ್ ಮಾಡ್ತಾರಲ್ಲ, ಅವ್ರಿಗೆ ನಾನು ಏನು ಹೇಳ್ತೀನಪ್ಪ ಅಂದ್ರೆ, ದಯವಿಟ್ಟು ದೊಡ್ಡ ರಿಸ್ಕ್ ತೊಗೋಬ್ಯಾಡ್ರಿ.
ಅದು ಲಾಸಾ?
ಬಕ್ರೀದ್ನ್ಯಾಗ ಏನಾರ ನಿಮ್ಮ ಮರಿ ಮಾರ್ಲಿಕ್ಕಪ್ಪ ಅಂತಂದ್ರೆ ಅದರಂಥ ದೊಡ್ಡ ಲಾಸ್ ಇನ್ನೊಂದಿಲ್ಲ. ಯಾಕಪ್ಪ ಅಂದ್ರೆ ಅದೇ ಮರಿಗಳನ್ನ, ಬಕ್ರೀದ್ ಮರಿಗಳನ್ನ ನಾವು ನಮ್ಮ ಅಣ್ಣವ್ರು ಸಾಕಿದ್ರು. ಇಲ್ಲೇ ನಮ್ಮ ಫಾರ್ಮ್ ಮುಂದೆ 74 ಮರಿ ಪ್ಲಸ್ ಒಂದು 50, 130, 20-30 ಮರಿ ಬಕ್ರೀದ್ಗೆ ಮಾರ್ಲಾರ ಭಾಳಷ್ಟು ಸಮಸ್ಯೆ ಆಗೈತಿ. ಲಾಸ್ಟಿಗೆ 25,000 ಕೇಳಿದ್ರು ಮರಿ, 27,000ಕ್ಕೆ ನಾವು ಕೊಡ್ಬೇಕಂತಿದ್ವಿ. ಬಟ್ ಒಂದೇ ಪಾರ್ಟಿ ಬಂತು, ಮತ್ತೆ ಯಾರೂ ಬರಲೇ ಇಲ್ಲ. 2 ವರ್ಷದ ಹಿಂದೆ ಭಾಳ ತ್ರಾಸಾಯಿತು, ಯಾಕಂತ ನಿಮಗೂ ಗೊತ್ತೈತಿ. ಅದಾದ್ಮೇಲೆ ನಾವೇನು ಮಾಡಿದೆಪ್ಪ ಅಂತಂದ್ರೆ ಬಕ್ರೀದ್ ಆದ್ಮ್ಯಾಗ ಮಾರ್ತೈತಿ ಮರಿ ಅಂತೇಳಿ ನಾವು ಅನ್ಕೊಂಡ್ವಿ. ಬಟ್ ಬಕ್ರೀದ್ ಆದ್ಮ್ಯಾಗ ಮರಿ ಯಾವುದೇ ಕಾರಣಕ್ಕೂ ಮಾರಲೇ ಇಲ್ಲ. ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, 16,000 17,000 ರೂಪಾಯಿ ಮರಿನ ಮಾರಿದ್ವಿ ನಾವು. ಮೇಯಿಸಿದ್ದು ವಿತ್ ಲೇಬರ್ ಚಾರ್ಜ್ ಎಲ್ಲ ತೆಗೆದು ಒಂದು ಮರಿ ಮ್ಯಾಗ 3-3 ಸಾವಿರ 4-4 ಸಾವಿರ ರೂಪಾಯಿ ಲಾಸ್ ಮಾಡ್ಕೊಂಡ್ವಿ. ಅದ್ರ ಲೆಕ್ಕ ಮಾಡ್ರಿ ನೀವು, 3 10 ನೋಡ್ರಿ, 3,000 ರೂಪಾಯಿದಂಗೆ ಹಿಡಿದ್ರು ನಾವು 3,000 ಗುಣಿಸು 120 ಮರಿ 3,60,000 ರೂಪಾಯಿ ಲಾಸ್. 3,60,000, 3,60,000 ರೂಪಾಯಿ ವಿತ್ ಲೇಬರ್ ಎಲ್ಲ ತೆಗೆದು ಅದ್ರೊಳಗೆ ಲಾಸ್ 16,000 17,000ಕ್ಕೆ ಮಾರಿದ್ದೈತಿ. ಹಾಗಾಗಿ ಬಕ್ರೀದಿನ ಟಾರ್ಗೆಟ್ ಇಟ್ಕೊಂಡು ಮಾಡಬಾಡ್ರಿ. ಬಟ್ ನೀವು ಹೆಂಗೆ ಮಾಡ್ತೀರಪ್ಪ ಅಂದ್ರೆ ಬಕ್ರೀದಿನ್ಯಾಗ ಮಾರ್ಲಿಕ್ಕಪ್ಪ ಅಂದ್ರೆ ಬಕ್ರೀದ್ ಆದ್ಮ್ಯಾಗೂ ಮಾರ್ಬೇಕು, ಆ ರೀತಿಯಾದ ಮರಿಗಳಿರ್ಬೇಕು. ಹೆಂಗೆ ಹೇಳ, ಈಗ ಈ ಸಣ್ಣ ಮರಿಗಳು ತೊಗೊಂತೀವಿ ನಾವು, ಈ ಮರಿಗಳನ್ನ ನಾವು ಏನು ಮಾಡ್ತೀವಿ, ಬಕ್ರೀದ್ ಮಟ್ಟ ಸಾಕ್ತಿವಿ.
ಹಾಂ ಹಾಂ ಹ್ಞೂ ಹ್ಞೂ
ಇವನ್ನ ಹಲ್ಲು ಹಾಕಿರಂಗಿಲ್ಲ. ಅವಾಗ ಏನ್ ಮಾಡ್ತೀವಿ, ಬಕ್ರೀದ್ ಆದ್ಮ್ಯಾಗೂ ಇವು ಮಾರ್ತಾವ. ಯಾಕಪ್ಪ ಅಂದ್ರ ಒಬ್ರಿಗೆ ಲಕ್ಷ ಗಂಟ್ಲೆ ಮರಿ ಬೇಕಾಗಿರ್ತದೆ. ಅಂದ್ರೆ 1 ಲಕ್ಷ ರೂಪಾಯಿಗೆ ನಾನು ಮಾರ್ಬೇಕನ್ನೋ ಮರಿ ಟಾರ್ಗೆಟ್ ಆಗಿರ್ತೈತಿ. ಇವಾಗ ಇಲ್ಲಿ ನೋಡ್ರಿ, ಇಲ್ಲೆಲ್ಲ ಗ್ರೋತ್ ದೊಡ್ಡ ದೊಡ್ಡ ಸೈಜ್ ಅದಾವಲ್ಲ, ಇಂಥ ಮರಿಗಳ ನಿಮ್ಗೆ ಮಾರ್ತಾವ.
ಹಾಂ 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 ಹ್ಞೂ ಹ್ಞೂ
ಒಂದು ಗ್ರೋತ್ ಬರ್ತದೆ 100 kg, 120 kg, 110 kg ಹಿಂಗೆ ಗ್ರೋತ್ ಬರ್ತಲ್ಲ.
ಹ್ಞೂ ಹ್ಞೂ
ಅಂಥ ಮರಿ ಇಂಥ ಮರಿಗಳೇನು ಉಳಿದಿರ್ತಾವ ನೋಡ್ರಿ, ಬಕ್ರೀದ್ ಆದ್ಮ್ಯಾಗೂ ಮಾರ್ತಾವ.
ಹ್ಞೂ
ಬಕ್ರೀದ್ನ ಮಾರ್ಲಿಕ್ಕೆ ಬಕ್ರೀದ್ ಆದ್ಮ್ಯಾಗೂ ಮಾರ್ತಾವ. ಆ ರೀತಿ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಕಾಶು ಮಾಡಿದ್ರು ತುಂಬ ಒಳ್ಳೇದು.
ಹ್ಞೂ.
ಇದೊಂದು ಹೇಳಕ್ ಇಷ್ಟಪಡ್ತೀನಿ ನಾನು ಯಾರಾದರೂ ನೋಡುವಂಥ ವೀಕ್ಷಕರಿಗೆ ಈ ಒಂದು ಟಗರು ಮರಿ ಬಿಸ್ನೆಸ್ ಒಳಗೆ.